ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಮಾಧ್ಯಮ ಬೆಳವಣಿಕೆ ಗ್ರಾಮಕ್ಕೆ ಹೋಗಿದ್ದೇ ತಡ ಅಲ್ಲಿನ ಜನರ ಪರಿಸ್ಥಿತಿ ಅಧೋಗತಿಯಾಗಿದೆ. ದಿನಾಂಕ 10-5-2025ರಂದು ಬೆಳವಣಿಕೆ ಗ್ರಾಮಕ್ಕೆ ನಮ್ಮ ನ್ಯೂಸ್ ಮಾಧ್ಯಮ ತೆರಳಿದಾಗ ನರೇಗಾ ಕಾಮಗಾರಿ ಕೆಲಸ ನಿಯಮ ಪಾಲನೆ ಮಾಡಿದ್ದೇ ಇಲ್ಲ. ಸ್ಥಳಕ್ಕೆ ಆಗಮಿಸಿದ ರಾಷ್ಟ್ರಕ್ರಾಂತಿ ನ್ಯೂಸ್ ಮಾಧ್ಯಮದ ವರದಿ ಕಂಡ ಮೇಲೆ ಕಾರ್ಮಿಕರಿಗೆ ನೀರಿನ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆ ಮತ್ತು ವೈದ್ಯರ ವ್ಯವಸ್ಥೆ ಮಾಡಿದ್ರು. ಅದೇ ರೀತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಮಗೆ ತಿಳಿದು ಗ್ರಾಮದಲ್ಲಿ ಇರುವಂತ 8 ಎಕರೆ ಪ್ಲಾಟ್ನಲ್ಲಿ ಜನರ ಸಮಸ್ಯೆ ಆಲಿಸೋದೇ ಇಲ್ಲ. ಇಲ್ಲಿಯ ಜನರು ಸುಮಾರು 6-7 ವರ್ಷಗಳಿಂದ ಸಮೀಪದಲ್ಲಿ ಇರುವಂತ ನೀರಿನ ಟ್ಯಾಂಕ್ ಒಂದರಲ್ಲಿ ನೀರನ್ನ ತೆಗೆದುಕೊಂಡು ಬರುತ್ತಿದ್ರು. ನೀರಿನ ಪೈಪ್ಲೈನ್ ವ್ಯವಸ್ಥೆ ಮತ್ತು ಕರೆಂಟ್ ವ್ಯವಸ್ಥೆಯಂತೂ ಇದ್ದಿದ್ದೇ ಇಲ್ಲ ವೀಕ್ಷಕರೇ. ನೀರಿನ ಪೈಪ್ಲೈನ್ ಮತ್ತು ಮನೆಯೊಳಗೆ ಕರೆಂಟ್ ಬರಬೇಕಾದ್ರೆ ಇಲ್ಲೊಂದು ಅಮಾಯಕ ಜೀವ ಮರಣ ಹೊಂದಿದೆ. ಕರೀಂ ಸಾಹೇಬ್ ಅನ್ನುವ ಬೆಳವಣಿಗೆ ಗ್ರಾಮದ ನಿವಾಸಿಯೊಬ್ಬ ಸಮೀಪದ ನೀರಿನ ಟ್ಯಾಂಕ್ನಲ್ಲಿ ನೀರು ತುಂಬಲು ಹೋಗಿ ಅದರಲ್ಲಿ ಬಿದ್ದು ಸಾವನ್ನಪ್ಪುತ್ತಾನೆ. ಆ ವ್ಯಕ್ತಿ ಮರಣ ಹೊಂದಿದ ನಂತರದಲ್ಲಿ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಅವಘಡ ಸಂಭವಿಸಿದ ನಂತರ ಅಲ್ಲಿಯ ಜನರಿಗೆ ನಳದ ವ್ಯವಸ್ಥೆ ಮಾಡಿದ್ರು. ಅವು ಕೂಡ ಸರಿಯಾಗಿ ನೀರು ಬರಲ್ವಂತೆ. ವೀಕ್ಷಕರೇ, ಮನೆಯೊಳಗೆ ಮಾತ್ರ ಉರಿಯುವ ಕರೆಂಟ್ ಇವೆ. ಜನರಿಗೆ ನಡೆದಾಡಲು ರಸ್ತೆಗಳು ಇದ್ದು ಇಲ್ಲದಂತಾಗಿದೆ. ಕಪ್ಪು ಮಣ್ಣಿನ ಭೂಮಿಯ ರಸ್ತೆಗಳು ದೊಡ್ಡ ಮಳೆ ಬಂದಾಗ ಸಂಪೂರ್ಣವಾಗಿ ನೀರು ನಿಂತು ಕೊಳಚೆ ಪ್ರದೇಶದಂತೆ ಆಗಿಬಿಡುತ್ತೆ. ಜನರು ಮತ್ತು ಸಣ್ಣ ಪುಟ್ಟ ಮಕ್ಕಳು, ವೃದ್ಧರು ಅದರಲ್ಲೇ ನಡೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸದ್ಯ ಪರಿಸ್ಥಿತಿ ಹಾಗಿದೆ ಅಂದ್ರೆ ಇಂತಹ ಮಳೆಗಾಲ ಬಂದ್ರೂ ಸಹಿತ ಗ್ರಾಮ ಪಂಚಾಯಿತಿಯವರಿಗೆ ಇವರಿಗೆ ನಡೆದಾಡಲು ತೊಂದರೆ ಇದೆ, ರಸ್ತೆಗಳನ್ನ ಸುಧಾರಿಸಬೇಕು, ಹೊರ ಬೀದಿ ದೀಪಗಳ ವ್ಯವಸ್ಥೆ ಕಲ್ಪಿಸಬೇಕು ಅನ್ನೋದು ಅವರ ವಿಚಾರದಲ್ಲೇ ಇಲ್ಲದೆ ಇರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಬಹುಶಃ ಬೀದಿ ದೀಪಗಳ ವ್ಯವಸ್ಥೆ, ರಸ್ತೆಗಳ ವ್ಯವಸ್ಥೆ ಆಗಬೇಕಾದ್ರೆ ಇನ್ನೊಂದು ಸಾವು ಅಥವಾ ಅವಘಡ ಆದಾಗ ಮಾತ್ರ ಈ ಜನರ ಬಗ್ಗೆ ಗ್ರಾಮದ ಜನಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು ಇವರ ಬಗ್ಗೆ ವಿಚಾರಿಸ್ತಾರೆ ಅನ್ಸುತ್ತೆ. ಇಲ್ಲಿ ಸಾವು ಸಂಭವಿಸಿದ್ರೆ ಮಾತ್ರ ಸೌಕರ್ಯ, ಇಲ್ಲದಿದ್ರೆ ಆ ಸಮಸ್ಯೆ ಬಗೆ ಹರಿಯೋದಿಲ್ಲ ಅನ್ಸುತ್ತೆ ವೀಕ್ಷಕರೇ.
ತಾಲೂಕು ಪಂಚಾಯತ್ ಇಒ ಸಾಹೇಬ್ರೆ, ಇಲ್ಲಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ ಆಡಳಿತಕ್ಕೆ ಜನರು ಬೇಸತ್ತು ಹೋಗಿದ್ದಾರೆ. ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಮಾಧ್ಯಮದಲ್ಲಿ ಜನರು ತಮ್ಮ ಅಳಲನ್ನು ಹೇಳಿಕೊಂಡಿದ್ದಾರೆ. ನೀವು ಕೂಡ ಬೆಳವಣಿಗೆ ಗ್ರಾಮದ 8 ಎಕರೆ ಪ್ಲಾಟ್ನಲ್ಲಿ ಇರುವಂತ ಜನರಿಗೆ ಭೇಟಿ ನೀಡಿ ಆದಷ್ಟು ಬೇಗ ಸಮಸ್ಯೆಗಳಿಗೆ ಅಂತ್ಯ ಹಾಡಿ ಜನರಿಗೆ ನಡೆದಾಡಲು ರಸ್ತೆಗಳ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ ಮಾಡಿಕೊಟ್ಟು ಇಲ್ಲಿಯ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ. ಇಲ್ಲವಾದ್ರೆ ನಿಮ್ಮ ಇಲಾಖೆಯ ವಿರುದ್ಧ ಈ ಎಲ್ಲ 8 ಎಕರೆಯಲ್ಲಿ ವಾಸಿಸುತ್ತಿರುವ ಜನರು ಪ್ರತಿಭಟನೆ ಮಾಡುವಂತ ಲಕ್ಷಣಗಳು ಕಂಡು ಬರ್ತಾ ಇವೆ. ನರಗುಂದ ಮತಕ್ಷೇತ್ರದ ಮಾಜಿ ಲೋಕೋಪಯೋಗಿ ಸಚಿವರು ಮತ್ತು ಹಾಲಿ ಶಾಸಕರು ಸಿಸಿ ಪಾಟೀಲ್ ಸಾಹೇಬ್ರೆ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಬೆಳವಣಿಗೆ ಗ್ರಾಮದತ್ತ ಹರಿಸಿರಿ. ಗ್ರಾಮದ 8 ಎಕರೆಯಲ್ಲಿ ವಾಸಿಸುತ್ತಿರುವ ಜನರು ನಮ್ಮ ರಾಷ್ಟ್ರಕ್ರಾಂತಿ ಸುದ್ದಿವಾಹಿನಿಯ ಮೂಲಕ ತಮಗೆ ಮನವಿ ಮಾಡಿದ್ದಾರೆ. ಜನರಿಗೆ ನಡೆದಾಡಲು ಸುರಕ್ಷಿತವಾದ ರಸ್ತೆಗಳೇ ಇಲ್ಲ, ಬೀದಿ ದೀಪಗಳಂತೂ ಇಲ್ವೇ ಇಲ್ಲ. ಗ್ರಾಮದ ಹೊರವಲಯದಲ್ಲಿ ಇರತಕ್ಕಂತ ಈ ಪ್ಲಾಟಿಗೆ ಮಳೆಯಾದಾಗ ಕೆಸರು ಮತ್ತು ಹಾವು, ಚೇಳು ಇಂತಹ ವಿಷಪೂರಿತ ಕ್ರಿಮಿ ಕೀಟಗಳು ರಸ್ತೆಗಳಲ್ಲೆಲ್ಲ ಹರಿದಾಡುತ್ತಿರುತ್ತವೆ. ಇದರಿಂದಾಗಿ ನಮಗೆ ನಡೆದಾಡಲು ಸುರಕ್ಷಿತವಾದ ರಸ್ತೆ ಮತ್ತು ಬೀದಿ ದೀಪಗಳ ವ್ಯವಸ್ಥೆ ಮಾಡಿಕೊಡಿ ಅಂತ ನಮ್ಮ ರಾಷ್ಟ್ರಕ್ರಾಂತಿ ಸುದ್ದಿವಾಹಿನಿಯ ಮೂಲಕ ತಮಗೆ ಮನವಿ ಮಾಡಿದ್ದಾರೆ. ಎಸ್ ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ನರಗುಂದ ಮತಕ್ಷೇತ್ರದ ಶಾಸಕ ಸಿಸಿ ಪಾಟೀಲ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರು ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಭಾರತ್ ಕುಮಾರ್ ಈ ಬೆಳವಣಿಗೆ ಗ್ರಾಮದಲ್ಲಿ ಇರುವಂತಹ 8 ಎಕರೆ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಿ ಕೊಡುವುದರೊಂದಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಪಾತ್ರರಾಗಬೇಕೆಂದು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ಒತ್ತಾಯವಾಗಿದೆ. ರಾಷ್ಟ್ರಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ವರದಿ ಉಪಸಂಪಾದಕರು ರಮೇಶ್ ನಂದಿ, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಇಲ್ಲಿ.
ಬರ್ರಿ, ಹಂಗ ಬರ್ರಿ, ನೀರ ಬರ್ರಿ ಇಬ್ರು.
ಬರ್ಬೇಕ.
ಹೇಳ್ರಿ ಅಕ್ಕಾರ, ಏನು ಸಮಸ್ಯೆ ರೀ ಇದು?
ಅಲ್ಲ, ಈ ರಸ್ತೆಕ್ಕ ಮತ್ತ ದಾರಿ ಹೆಂಗ ನೋಡ್, ನಾವ್ ಹೆಂಗ್ ಅಡ್ಡಾಡ್ಬೇಕು ಮಕ್ಳು ಕರ್ಕೊಂಡು.
ಹ್ಮ್.
ಲೈಟ್ ಇಲ್ಲ.
ಹ್ಞೂ ಹ್ಞೂ
ರಾತ್ರಿ ಎಲ್ಲಾ ಹುಳ ಉಪ್ಪಡಿ ಜಗ್ಗದವು.
ಹ್ಞೂ ಹ್ಞೂ
ಮತ್ತ ಹಿಂಗತೆ ಹೆಂಗ್ ಮಕ್ಳು ಸಾಲಿಗೆ ಹೆಂಗ್ ಹೋಗ್ಬೇಕು? ನಾವು ದುಡಿಯೋ ವರ್ಗದವ್ರು ಇಲ್ಲೆಲ್ಲ ಇರಾರ, ದಿವಸ ಕೂಲಿ ಕೆಲ್ಸಕ್ಕೆ ಹಿಂಗತೆ ಹೋಗ್ಬೇಕು ಇದ್ರೊಳಗ.
ಹ್ಞೂ ಹ್ಞೂ ಯಾವ ಗ್ರಾಮ, ಯಾವ ತಾಲೂಕು?
ಇದು ರೋಣ ತಾಲೂಕು, ಗದಗ ಜಿಲ್ಲಾ, ಬೆಳವಣಿಗೆ ಗ್ರಾಮ ಪಂಚಾಯತಿ.
ಹ್ಞೂ ಹ್ಞೂ ಸುಮಾರು ಎಷ್ಟು ವರ್ಷಗಳಿಂದ ನೀವು ಇಲ್ಲಿ ವಾಸಿಸಕತ್ತೀರಿ?
7 ವರ್ಷ ಆಯ್ತು.
7 ವರ್ಷ ಆಯ್ತು ರೀ.
7 ವರ್ಷ.
ಹ್ಞೂ ಹ್ಞೂ 7 ವರ್ಷದಿಂದನೂ ನಿಮ್ಗೆ ಕರೆಂಟ್ ಇಲ್ಲ, ನೀರಿಲ್ಲ, ಏನು ಮೂಲಭೂತ ಸೌಕರ್ಯ, ರಸ್ತಾದ ವ್ಯವಸ್ಥೆ ಏನಿಲ್ಲ.
ಬರ್ಬೇಕಾದ್ರನು ಒಬ್ಬ ಯುವಕ ಸತ್ತ ಇಲ್ಲಿ. ಸತ್ತಿದ್ದಕ್ಕನ ನೀರ್ ಕೊಟ್ರ ಅವ್ರು.
ಯಾವ ರೀತಿ ಒಳಗೆ ಅವ್ರು ಮೃತಪಟ್ರಿ?
ನಾವ್ ಆ ತರ ಹೋರಾಟ ಮಾಡಿದ್ವಿ.
ಟ್ಯಾಂಕ್ನೊಳಗ ನೀರ್ ತುಂಬಕ್ ಹೋಗಿ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ 4 ದಿವಸ ಆಗಿತ್ತು, ನೀರ್ ಕೊಡ್ರಿ ನಮ್ಗೆ ವ್ಯವಸ್ಥೆ ಹಿಂಗೈತೆ ಅಂದ್ರೆ, "ಏ, ಆಗಾಗಲ್ಲ ಆಗಾಗಲ್ಲ" ಅಂದ್ರು.
ಯಾರು ಆಗಂಗಿಲ್ಲ ಅಂದ್ರಿ?
ಅಧ್ಯಕ್ಷರ್ರಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಪಂಚಾಯತಿ ಅಧ್ಯಕ್ಷರ ಆಗಂಗಿಲ್ಲ, ನೀರ್ ರೊಕ್ಕ ಇಲ್ಲ, ಬಿಲ್ ಇಲ್ಲ, ಬಿಲ್ ಇಲ್ಲ ಅಂದ್ರ ಅವ್ರು. ಅನ್ನೋದ್ಲ ಆಯ್ತು ಬಿಡ ಅಂತ ಸುಮ್ನೆ ಆದ್ವಿ, ನಮ್ ಕೆಲ್ಸ ನಾವ್ ಮಾಡಾಕಂತೀವಿ. ಆಮೇಲೆ ಅವ್ ಮುಂದ್ ಒಂದ್ 4 ದಿವಸಕ್ಕ ಅವ ಯುವಕ ಸತ್ತ. ನೀರಿಗೆ ಹೋಗಿ ಆ ಟ್ಯಾಂಕ್ ನಾಗಿದ್ದ ಬಿದ್ದು ಸತ್ತ.
ಹ್ಞೂ ಹ್ಞೂ ಟ್ಯಾಂಕ್ ಎಲ್ಲ ಐತ್ರಿ ಅದು?
ಶಿವಾನಂದ ಮಠ.
ಅಲ್ಲಿ ಮಟನ ಇಲ್ಲಿಂತ್ರ ಹೋಗಿ ಎಲ್ಲರೂ ಇಲ್ಲಿ ವಾಸಕ್ಕಂತಾರ, ಎಲ್ಲರೂ ಹೋಗಿ ಅಲ್ಲೇ ನೀರು ತುಂಬ.
ಹೋಗಿ ಅಲ್ಲೇ 7 ವರ್ಷ ಅಲ್ಲೇ ನೀರ್ ತಂದಿವಿ.
ಹ್ಞೂ ಹ್ಞೂ ಹ್ಞೂ
ಮುದುಕರು, ತದಕರು, ಹುಡ್ರು, ಉಪ್ರು ಎಲ್ಲಾರು ಅಲ್ಲೇ ಹೋಗಿ ನೀರ್ ತಂದಿವಿ.
ಹ್ಞೂ ಹ್ಞೂ
ನೀರ್ ತರ್ಬೇಕು.
ಹ್ಮ್.
ಆಮೇಲೆ ನಾಳೆ ವ್ಯವಸ್ಥೆ ಇದ್ದಿಲ್ಲ, ಬಗ್ಗಿ ಹಗ್ಗ ಕಟ್ಟಿ ಬಗ್ಗಿ ತರ್ಬೇಕು.
7 ವರ್ಷದಿಂದನೂ ಅಲ್ಲಿದ ನೀರು.
ನೀರು ಈಗ ಬಂದ್ 15 ತಿಂಗಳಾಯ್ತು.
ಹ್ಞೂ ಹ್ಞೂ
ಅವ ಸತ್ 4 ದಿವ್ಸಕ್ಕನ.
ನಾವ್ ಇದ್ರಂತ ಎಷ್ಟ್ ಜನ ಚಾಯಿನ ಅಂದಾಗ
ನಾವು ಹೇಳಿದ್ವಿ, PDO ಅವರು ಬಂದಾಗ ನೀರಿನ ವ್ಯವಸ್ಥೆ, ಬೀದಿ ಲೈಟ್.
ನಿಮ್ಮ ಒಂದು ಶಾಸಕರಿಗೆ ಏನಾದರೂ ಹೇಳೋದು ಏನಾದರೂ ಇದ್ರೆ ನಮ್ಮ ಮಾಧ್ಯಮದ ಮೂಲಕ ಏನಾದರೂ ಶಾಸಕರಿಗೆ, ನೀವು ಈ ಬೆಳವಣಿಗೆ ನರಗುಂದ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರಿಗೆ ಏನಾದರೂ ನಮ್ಮ ಮಾಧ್ಯಮದ ಮೂಲಕ ಏನಾದರೂ ನೀವು ಹೇಳಕ್ ಬಯಸ್ತೀರೇನ್ರಿ?
ಮತ್ ಪ್ರಯತ್ನ ಮತ್ತ ಗ್ರಾಮ ಪಂಚಾಯತಿ ಅವ್ರ ದಾದ್ ಮಾಡಿಲ್ಲ ಅಂದ್ರ ಮತ್ ನಮ್ಗೆ ಶಾಸಕನ ಮುಖ್ಯ.
ಹ್ಮ್ ಹ್ಮ್
ಶಾಸಕ ಮುಖ್ಯ ಆಗಿಂದ ಇನ್ನೊಬ್ರು. ಈಗ ಗ್ರಾಮ ಪಂಚಾಯತಿ ಅವ್ರ ನಮ್ಮನ್ ದಾದ್ ಮಾಡೋ ಅಂದ್ರಿಂದ ಮತ್ತ ಶಾಸಕರ ಮುಂದ್ ನಾವ್ ಮಾತಾಡ್ಬೇಕಂತ ಒಂದ್ ಎರಡು.
ಹ್ಮ್ ಹ್ಮ್ ಅಲ್ಲ, ಈ ಶಾಸಕರಿಗೆ, ಸಂಬಂಧಪಟ್ಟ ಶಾಸಕರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಏನ್ ಇವ ರಸ್ತೆ ರೀ, ಬೀದಿ ಲೈಟು.
ಹ್ಮ್ ಹ್ಮ್
ನಮಗ್ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್, ಬೀದಿ ಲೈಟ್ ರೀ.
ಸ್ವಲ್ಪ ರೀ. 4 ನೀರ್ ಬಂದ್ರ ಉಳ್ದೋರ್ ನಳ ಬಂದ್ ಅಕ್ಕಾವ್ರಿ.
ಶಾಸಕರಿಗೆ ಆದ್ರೂ ಅದನ್ನ ಹೇಳೋದ್ರಿ ನಾವು.
4 ದಿನಕ್ಕೊಮ್ಮೆ ನಳ ಬರ್ತಾವ್ರಿ. ಅವ್ರು ಬಂದ್ ಮಾಡಿಂದ ಕೂಡ ನಮಗ್ ಮತ್ ಹೊಳ್ ಬರ್ತಾವ.
ಒಟ್ಟು ಮೂಲಭೂತ ಸೌಕರ್ಯಗಳನ್ನ ನಮಗ ಗ್ರಾಮ ಪಂಚಾಯತಿ ಮಟ್ಟದೊಳಗ ಆಗಿಲ್ಲ, ತಾವು ಗಮನ ತಗೊಂಡ್ ಕ್ಯಾಟ್ ನಮಗ ಒದಗಿಸ್ರಿ ಅನ್ನೋದೊಂದು ನಿಮ್ಗೆ ಒಂದು ಬೇಡಿಕೆ ಐತಿ.
ಇಲ್ಲಿ ಜನರ ಅನ್ನೋದ ಮರ್ತ್ ಬಿಟ್ಟಾರ್ರಿ ಅವ್ರು. ಇಲ್ಲಿ ಜನರ
ಆಮೇಲೆ ಪೈಪು
ಆದಂಗ ಆಳ್ ಮಕ್ಳು ಮದ್ವಿ ಅಂತಾರಲ್ರಿ, ಹಂಗ ಇದು ಮನಿ ಮಗಂದಾದ್ರ ಯಾರಿಗಾದ್ರೂ
ನಮ್ಗೆ ಸೌಕರ್ಯ ರೋಡು, ಕರೆಂಟು, ನೀರು, ಬಸ್ಸಿನ ಸೌಕರ್ಯ ಇಲ್ಲೆಲ್ಲ.
ನೀರು ಬರುದಿಲ್ಲ. ನಾಳೆ ಸಾಲ ಹಿಡ್ದ ಮನಿ ಆದ್ರ ಮತ್ತ್ ಅವು ಮನಿ ಆದ್ರ ನೀರು ಅವ್ರು ಕೂಡ ಬರುದಿಲ್ಲ.
ಇದ್ರಾಗ ಒತ್ತುಗಾಡು ಸತೆ ಹೋಗುದಿಲ್ರಿ ಅಲ್ಲಿ ಟ್ಯಾಂಕಿನ ಮಠ. ನೀರ್ ಹೋಗುದ್ ಹೆಂಗ್ರಿ?
ನಮ್ಮ ಮಕ್ಕಳು ಮರಿ ರಾತ್ರಿ ಅಡ್ಡಾಡ್ತಾವ, ಪರಿಸ್ಥಿತಿ ಗಂಭೀರ ಐತಿ, ಅದನ್ನ ನೋಡ್ಬೇಕು.
ಅಲ್ಲಿ ಬಸ್ ಸ್ಟ್ಯಾಂಡ್ ಆತಂದ್ರ ಬೋರ್ಡ್ ಹಾಕ್ತಾರಂತ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಆತಂದ್ರ ಬೋರ್ಡ್ ಹಾಕೇ ಹಾಕ್ತಾರ್ರಿ ಅಂತ.
ಬಸ್ ಈಗ ಒಂದು ಬೋರ್ಡ್ ಹಾಕಿ ಬಸ್.
ಬಟ್ ಬಸ್ ನಿಲ್ಲೋರ್ದಿಲ್ಲ ಇಲ್ಲಿ.
ಕೆಲವೊಂದು ತಿಳುವಳಿಕಿದ್ದ ಕಂಡಕ್ಟರ್ ಡ್ರೈವರ್
ಇಲ್ಲೇ ಕೇಳ್ರಿ, ಐತಿ 12 ಏನು ನನ್ನ ಕಬ್ರಿ, ಇಲ್ಲೇ ನಮ್ಗೊಂದು ಬೋರ್ಡ್ ಹಾಕ್ಸ್ಕೊಡ್ರಿ.
ಬೋರ್ಡ್ ಹಾಕ್ರಿ ಅಂದ್ರ ಬಸ್ ತರ್ತೇವ್ ಅಂತಾರ್ರಿ ಅವ್ರು. ನಮ್ಮ ಡ್ರೈವರ್ಗಳು ಅಂತಾರ್ರಿ, ಕಂಡಕ್ಟರ್ಗಳು ಹಾಕ್ರಿ, ಬೋರ್ಡ್ ಹಾಕ್ಸ್ರಿ ಅಂತಾರ್ರಿ ನಮ್ಗೆ. ಒಂದ್ ಬೋರ್ಡ್ ಹಾಕ್ಸಿದ್ರಂದ್ರ ಬಸ್ ತರ.
ನೀವ್ ಯಾರಿಗೆ ಕೇಳಿದ್ರಿ ಬಸ್ ಬೋರ್ಡ್ ಹಾಕ್ಬೇಕಂತ ಹೇಳಿ?
ಅವ್ರ ಕಂಡಕ್ಟರ್ಗಳು ನಮ್ಗೆ ಹೇಳ್ತಾರ, ಇಳು ಮುಂದೆ ಒಂದ್ ಸ್ವಲ್ಪ.
ನಮಗ್ ಲೈಟ್ ಕೊಡ್ರಿ, ಲೈಟ್ ಕೊಡ್ರಿ ಅನ್ನಿಂದ ಆಮೇಲೆ ಆಗ ಹೋರಾಟ ಮಾಡಿದ್ವಿ.
ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಅಧಿಕಾರಿಗಳು ನೀವು ನೀರು ಕೊಡ್ರಿ, ನಮಗೆ ಲೈಟಿನ ವ್ಯವಸ್ಥೆ ಕೊಡ್ರಿ ಅಂತ ಕೇಳಿದಾಗ ಯಾವುದೇ ರೀತಿ ಅದಕ್ಕೆ ಬಿಲ್ ಇಲ್ಲ, ಅದನ್ನ ನಾವು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದಾದ ನಂತರ 4 ದಿನಕ್ಕೆ ಆ ವ್ಯಕ್ತಿ ಕರೀಂ ಸಾಬ್ ಅನ್ನೋ ವ್ಯಕ್ತಿ ನೀರು ತರಕ್ಕೆ ಹೋಗಿ ಕಾಲು ಜಾರಿ ಟ್ಯಾಂಕ್ನೊಳಗೆ ಬಿದ್ದು ಮೃತಪಟ್ಟಿಂದನ ಆ 4 ದಿನಕ್ಕನ ಮತ್ತೆ ಇಲ್ಲಿ ನಳದ ವ್ಯವಸ್ಥೆ ಮಾಡಿದ್ರು. ಹ್ಮ್ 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 ಹ್ಮ್
ಬೀದಿ ಲೈಟ್ ಅಂತ ಕೊಡ್ರಿ ಅಂದ್ರ 12 ಕಂಬ ಬಂದವು, ಕಂಬ ಬಂದಿಲ್ಲ ಅಂತ ಹೇಳಿ 12 ಕಂಬ ಹಾಕಿದ್ರು. ಆಮೇಲೆ ಅದಕ್ಕೊಂದು ಲೈಟ್ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಹೆಂಗ ಅಡ್ಡಾಡ್ಬೇಕು ಮಕ್ಳು?
ಇನ್ನು ಕೆಲವು ಮನೆಗೆ
ನಾವೊಂದ್ ಸ್ವಲ್ಪ ಹರೇದವ್ರೆಲ್ಲ ಅಡ್ಡಾಡ್ತೀವಿ, ಮುದುಕರು ಮಕ್ಳು ಹೆಂಗ್ ಅಡ್ಡಾಡ್ಬೇಕು? ಎಲ್ಲ ಹೊರಗಡೆ ಹೋಗೋದೈತಿ, ಎಲ್ಲ ಐತಿ ಕೆಲಸ.
ಒಟ್ಟು ಮಳೆ ಆತಪ್ಪ ಅಂತಂದ್ರೆ ಈ ರೀತಿ ನೀರಿನೊಳಗನ ನೀವು ಅಡ್ಡಾಡ್ಬೇಕು. ಹ್ಮ್ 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 ಈಗ ವಯಸ್ಸಾದವರು ಇರ್ತಾರ, ಸಣ್ಣ ಸಣ್ಣ ಪುಟ್ಟ ಇಂಥ ಮಕ್ಳು ಇರ್ತಾರ, ಅವ್ರಿಗೆ ನಡ್ದಾಡಕ ಅಡ್ಡಾಡಕ ಭಾಳ ಪ್ರಾಬ್ಲಮ್ ಐತಿ.
ಏನ್ ಅವ್ರು ಏನಾರ ಯಾರೋ ಒಬ್ರು ಇವಾಗ ಕಾಲ್ ಮುರ್ಕೊಂಡಾಗನ ನಮಗ್ ರಸ್ತೆ ಮಾಡ್ಬೇಕಂತ ಏನಾರ ಪಟ ತೊಟ್ಟಿರ್ಬೇಕು ಗ್ರಾಮ ಪಂಚಾಯತ್.
ಒಟ್ಟು ಈಗ ನಳ ಬರ್ಬೇಕು ಮತ್ತು ಒಳಲೈಟಿನ ವ್ಯವಸ್ಥೆ ಮಾಡ್ಬೇಕಾದ್ರ ಒಬ್ಬ ವ್ಯಕ್ತಿ ಮೃತಪಟ್ಟಿಂದನ ಮಾಡಿದಾರ.
ವ್ಯವಸ್ಥೆ ಮಾಡ್ಬೇಕು ನಮಗ್.
ಒಬ್ಬ ವ್ಯಕ್ತಿ ಮೃತಪಟ್ಟಿಂದನ ಒಳಲೈಟು ಮತ್ತು ನೀರಿನ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ಯಾವ್ದಾದ್ರು ಯುವಕ ಆಗಲಿ ಅಥವಾ ವಯಸ್ಸಾದವರಾಗಲಿ, ಯಾರೇ ಹೆಣ್ಮಕ್ಳಾಗಲಿ ಅಥವಾ ಏನಾದರೂ ಅವಘಡ ಆಗಿಂದನ ರಸ್ತೆ ಮಾಡ್ಬೇಕಂತ ಗ್ರಾಮ ಪಂಚಾಯತ್ ಅವ್ರು ಕಾಯ್ಕೊಂಡು ಕುಂತಾರೆ.
ಮೃತಪಟ್ಟನಂದ್ರ
ಹ್ಮ್ ಹ್ಮ್
ಆ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿ ಸಾಯಿ
ಇಲ್ಲಿ ಹುಳ ಅವಳಿ ಜಾಸ್ತಿ ಐತಿ.
ಹ್ಮ್ ಹ್ಮ್
ಬಾಳ ಅಡ್ಡಾಡ್ತಾವ್ರಿ.
ಹುಳ ಉಪ್ಪಡಿ ಅವಳಿ ಜಾಸ್ತಿ ಐತ್ರಿ.
ಬಾಳ ಅಡ್ಡಾಡ್ತಾವ್ರಿ.
ಹ್ಮ್ ಹ್ಮ್
ಅದಕ್ಕ ನಾವು ಲೆಕ್ಕ
ಇಲ್ಲ, ಕೆಲವು ಮನೆಗೆ ಕರೆಂಟ್ ಇಲ್ಲ, ಕೆಲವು ಮಂದಿಗೆ ಲೈಟ್ ಇಲ್ಲ, ಆಮೇಲೆ ಕಂಬ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅದನ್ನಷ್ಟು ಮಾಡಿಸ್ಕೊಂಡು.
ಮೂಲ
ವ್ಯವಸ್ಥೆ ಇಲ್ಲ.
ಆಮೇಲೆ
ಏನ್ ವ್ಯವಸ್ಥೆನೂ ಇಲ್ಲ.
ಅಂಗನವಾಡಿ ಮೊದ್ಲಾಗಿ ಇಲ್ಲ. ಇಲ್ಲಿ ಮಕ್ಳು ಶಾಲೆಗೆ ಹೋಗ್ಬೇಕಂದ್ರ ಅಂಗನವಾಡಿನೇ ಇಲ್ಲ.
7 ವರ್ಷ, 7 ವರ್ಷದಿಂದನೂ 5 ವರ್ಷ ಸಣ್ಣದಾಗಿರ್ತಕ್ಕಂಥ ಮಕ್ಕಳು ಅಂಗನವಾಡಿಗೆ ಹೋಗೇ ಇಲ್ಲ ಇಲ್ಲಿ.
ಅಂಗನವಾಡಿನೇ ಇಲ್ಲ, ಅಲ್ಲೇ ಹೋಗ್ಬೇಕು ಊರಿಗೆ,
ಬಸ್ಗಳು ಇಲ್ಲಿ ನಿಲ್ಲೋಂಗಿಲ್ಲ.
ಬಸ್ ಸ್ಟಾಪ್ ಇಲ್ರಿ ಇಲ್ಲಿ.
ಹ್ಮ್ ಹ್ಮ್
ಎಷ್ಟೊತ್ತಿದ್ರು ಮಕ್ಳು ಇಲ್ಲಿಂದ ಬ್ಯಾಗ್ ಹಾಕೊಂಡು ಆ ಮಳಿಯಲ್ಲಿ ಚಳಿಯಲ್ಲಿ ನಡ್ಕೊಂತ
ಅಲ್ಲ, ಈ ಕುರಿತು ಈ ವ್ಯವಸ್ಥೆಯನ್ನು ಸರಿಪಡಿಸ್ರಿ ಅಂತೇಳಿ ಗ್ರಾಮ ಪಂಚಾಯತಿಯವರಿಗೆ ಲೆಟರ್ ಮೂಲಕ ಮನವಿ ಕೊಟ್ಟರೆ?
ನಾಲ್ಕೈದು ಬರೇ ಆಲ್ಮೋಸ್ಟ್ ಕೊಟ್ಟಿದ್ದೀವಿ.
ಹ್ಞೂ, ನಾಲ್ಕೈದು ಬರೇ ಕೊಟ್ಟಿರಿ. ಕೊಟ್ಟರು ಕೂಡ ಅವ್ರು ಬಂದು ಇಲ್ಲಿ ಸ್ಥಳದ ಮೇಲೆ PDO ಅಧಿಕಾರಿಗಳಾಗ್ಲಿ ಮೇಲಾಧಿಕಾರಿಗಳಾಗ್ಲಿ ಯಾರು ಕೂಡ ಬಂದಿಲ್ಲ.
ಯಾರು ಮಾತಾಡಂಗಿಲ್ಲ. ಅವ ಕರೀಂ ಸಾಬ್ ಸತ್ತಾಗ ಅಷ್ಟ ಏನ್ ನಾವಲ್ಲೇ ಹೆಣ್ಮಕ್ಳು ಅವ್ರಿಗೆ ಏನಾರ ಪರಿಹಾರ ಕೊಡ್ಬೇಕು, ವಯಸ್ಸಾದವ್ರ ಏನ್ 17 ವರ್ಷದ ಅದಾಳ ಅಂತ ನಾವ್ ಇಲ್ಲಿ ಎಲ್ಲಾ ಸೇರಿ ಮಾತಾಡಿವಿ ಅಂತ ಹೇಳಿ ಅವ್ರಿಗೆ ಅಮೌಂಟ್ ಕೊಟ್ರು.
ಹ್ಮ್ ಹ್ಮ್
ವ್ಯವಸ್ಥೆ ಆ ತರ ನಾವೆಲ್ಲ ಇಲ್ಲ ಅವರಿಂದ ಯಾರು ಬರೀ 50 ಕೊಡ್ತೀನಿ 20 ಕೊಡ್ತೀವಿ ಅಂದ್ರೆ ಅದಕ್ಕೆ ಒಪ್ಲಿಲ್ಲ. ನಾವು ಬೇಡಿಕೆ ಇಟ್ಟಿದ್ದು 5 ಲಕ್ಷ, ಅವ್ರು ಕೊಟ್ಟಿದ್ದು 1.5 ಲಕ್ಷ.
ಹ್ಮ್ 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 ಒಟ್ಟಾರೆ ಅದ ಒಂದು 2 ಲಕ್ಷ ರೂಪಾಯಿ ಮುಂಜಾಗ್ರತವಾಗಿ ಕ್ರಮ ವಹಿಸಿ ಮಾಡ್ಕೊಂಡು ನೆಲದ ವ್ಯವಸ್ಥೆ ಮಾಡಿದ್ರಪ್ಪ ಅಂದ್ರೆ ಅಟ್ಲೀಸ್ಟ್ ಆ ವ್ಯಕ್ತಿ ಜೀವ ಆದ್ರೂ ಉಳಿತಿತ್ತು. ಉಳಿತಿತ್ತು.
ವಯಸ್ಸ್ರಿ ಅಪ್ಪ, 22.
ಒಟ್ಟಾರೆ ಗ್ರಾಮ ಪಂಚಾಯತ್
17 ವರ್ಷದ ಮಗ.
ಒಟ್ಟಾರೆ ಗ್ರಾಮ ಪಂಚಾಯತಿ ಅವ್ರ ನಿರ್ಲಕ್ಷ್ಯ 8 ಎಕರೆಗೆ ಭಾಳ ನಿರ್ಲಕ್ಷ್ಯ ಐತಿ ರೀ. ಇರ್ಲಿ, ಹೋಗ್ಬೇಡ್ರಿ, ಅಲ್ಯಾಕೆ ಹೋಗ್ಕಿರಿ ನೀರಾಗ?
ಗ್ರಾಮ ಪಂಚಾಯತ್ ನಮ್ ಮ್ಯಾಗ ಏನ್ ಇಲ್ಲಿ 8 ಎಕರೆದಾಗ ನಾವ್ ಏನೋ ತಪ್ಪು ಮಾಡಿವಿ ಅಂದ್ರ ನಮ್ ಮ್ಯಾಗ ಕ್ರಮ ತಗೊಂಡವ್ರ.
ಅಲ್ಲಲ್ಲ, ನಿಮ್ಮ ಮೇಲೆ ಕ್ರಮ ತಗೊಳಕ್ ಅವ್ರಿಗೇನು ರೈಟ್ಸ್ ಇರೋದಿಲ್ಲ. ಯಾಕಂದ್ರ ನೀವು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸ್ಬೇಕಾಗಿರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಬಂದು ಜನರಿಗೆ ಏನು ಬೇಕು ಏನು ಬೇಡ, ಅದು ಏನು ತಮ್ಮ ವ್ಯಾಪ್ತಿಯೊಳಗೆ ಆಗುತ್ತೋ ಅಥವಾ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು ಅಥವಾ ಸರ್ಕಾರಕ್ಕೆ ಮೇಲಿರುವಂಥ ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನುವಂಥದ್ದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಇನ್ನು ತುರ್ತು ಪರಿಸ್ಥಿತಿವಾಗಿಂತ ಎಲ್ಲ ವಾತಾವರಣವನ್ನು ನೋಡಿ ಇಲ್ಲಿ ರಸ್ತೆ ವ್ಯವಸ್ಥೆ ತುರ್ತಾಗಿ ಐತಪ್ಪ ಅಂದ್ರೆ PDO ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡು ತಮ್ಮ ಒಂದು ಇದ್ರೊಳಗೆ ಏನು ರೈಟ್ಸ್ ಒಳಗೆ ಏನು ಮಾಡ್ಬೇಕು ಅನ್ನೋದೈತಿ, ಅದನ್ನ ಅವ್ರು ಮಾಡ್ಬೇಕಿತ್ತು. ಆದ್ರೆ ಅವರು ಕೂಡ ನಿರ್ಲಕ್ಷ್ಯ ತೋರಿದ್ದಾರೆ ಇಲ್ಲಿ.
ಯಾಕೆ ಇದನ್ನ ಗಮನಕ್ಕೆ ತಗೋವಲ್ರ ಅನ್ನೋದು ನಮಗ್ ಗೊತ್ತಾಗವಲ್ದು. ಯಾಕೆ ಇದನ್ನ ಗಮನಕ್ಕೆ ತಗೋವಲ್ರು?
ಏನೇ ಕೆಲಸ ಕೇಳಿ ಊರನ್ ಕೆಲಸ ಅಲ್ಲಿ ಇರ್ತೀವಿ, ಅದು ಮುಗಿಬೇಕು. ಅದು ಮುಗಿಲಿಕ್ಕೆ ಹಾಕ್ತೀವಿ ಅಂತ ಅವ್ರು ಹೇಳ್ತಾರೆ.
ಒಟ್ಟು ಏನೇ ಕೆಲಸ ಕೇಳಿದ್ರು ಊರನ್ ಕೆಲಸ ಮುಗ್ದೈತಿ.
ಮುಗಿಬೇಕು, ಆಮೇಲೆ ಹಾಕ್ತೀವಿ.
ಹ್ಮ್ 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 ಹ್ಮ್
ಏನ ಕೇಳಿದ್ರೆ
ಹೋದ ವರ್ಷ ಇದ ನೀರಿನ ಸಂಬಂಧ ಕೇಳಿದ್ರ ಬರೇ
ಇಲ್ಲಿ ದುಡ್ಡಿಲ್ಲ, ಅಲ್ಲಿ ಹೆಂಗ್ ದುಡ್ಡು ಬಂತು? ಇಲ್ಲಿ ದುಡ್ಡಿಲ್ಲ, ಅಲ್ಲಿ ಹೆಂಗ್ ಬಂತು?
ಕೇಳೋಣ ಬಡ್ಯಾಕ.
ಒಟ್ಟು ಬೆಳವಣಿಗೆ ಗ್ರಾಮದೊಳಗೆ ಏನಾರ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡ್ತಾರ. ಈ 8 ಎಕರೆ ಗ್ರಾಮಕ್ಕೆ ಏನು ಸೌಲಭ್ಯ ಇಲ್ಲ.
ನಾಳೆ ಉತ್ರಿ ಹಸ್ತ ಮಳೆ ಬಂದಾಗ ಇದಿಷ್ಟು ಮನಿ ಒಳಗೆ ನೀರು
ಹ್ಮ್.
ಹೋದ ವರ್ಷ ಕೇಳಿದ್ರೆ
ಯಾವ್ದು ಈಡೈತ್ರಿ ಮಳೆ ಯಾವ್ದು ಈಡೈತ್ರಿ?
ಕೆಲಸ ಮಾಡ್ಕೊಂಡ್ ತಿನ್ನೋದು ಅದ ಬಂದಾಗ ನಮ್ಗೆ ಏನು ಗೊತ್ತಿಲ್ಲ.
ಒಟ್ಟು ರಸ್ತೆಗಳಾದ್ರೂ ಕರೆಕ್ಟ್ ಆಗಿರ್ಬೇಕು ಅನ್ನೋದು ನಿಮ್ದು.
ಮನ್ಯಾಗ ನೀರ್ ಹೋಗಿಂದ ಏನ್ ಮಾಡಕ್ಕಾಗತ್ರಿ ನಮ್ಗೆ?
ಏನು ಮಾಡಕ್ಕಾಗಲ್ಲ.
ಮತ್ ಏನ್ ಮಾಡಕ ಆಮೇಲೆ ನಾವಲ್ರಿ ಗೋಳಾಡೋರು.
ಒಟ್ಟಾರೆ ನಿಮ್ಮ ಬೇಡಿಕೆ ಈ ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಸಂಬಂಧಪಟ್ಟ ಶಾಸಕರಿಗೆ ಆಗಿರ್ಬೋದು, ನಿಮ್ಮ ಒಂದು ಬೇಡಿಕೆ ಏನೈತಿ?
ಶಾಸಕನ ಮಂದಿ ಬಿಡ್ಬೇಕು ಇದನ್ನ.
ಹೌನ್ರಿ.
ಮೇನ್ ಶಾಸಕನ ತರ್ಬೇಕು ಇಲ್ಲಿ.
ಹೌನ್ರಿ.
ಹೌದು, ಶಾಸಕ ಬೇಕು. ಗ್ರಾಮ ಪಂಚಾಯತಿಯರಿಗಿಂತ ಶಾಸಕ ಬರ್ಬೇಕು ಇಲ್ಲಿ.
ಹ್ಮ್ ಹ್ಮ್
ಅಂದ್ರ ಅವ್ರನ್ನ ನಾವು ಅಳಲು ತೋಡ್ಕೊಂತೇವಿ.
ಶಾಸಕ ಬಂದಂದ್ರ ನಾವು ಬೇಡಿಕೆ ಹೇಳ್ಬಿಡ್ತೀವಿ. ಈಗ ನಾವ ಗ್ರಾಮ ಪಂಚಾಯತಿ ನಮ್ಮ ಅಣ್ಣ ಇರ್ಬೋದು, ನಮ್ಮ ಕಾಕ ಇರ್ಬೋದು, ಚಿಕ್ಕವ್ವ ಇರ್ಬೋದು, ಯಾರ ಇರ್ಬೋದು, ಅವ್ರು ಕೂಡ ನಾವು ಜಗಳ ಮಾಡಕ್ ಆಗ್ತಿಲ್ಲ. ನಾವು ಶಾಸಕ ಬಂದ್ ಇಲ್ಲಿ ಬಗೆಹರ್ಸಂತ ಹೇಳಿ.
ಅಲ್ಲ, ಜನಪ್ರತಿನಿಧಿಗಳು ಆರಿಸಿ ಬಂದಾರಪ್ಪ ಅಂತಂದ್ರ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅವ್ರು ಆರಿಸಿ ಬಂದಾರಪ್ಪ ಅಂತಂದ್ರು ಕೂಡ ಸಂಬಂಧಪಟ್ಟ ಶಾಸಕರಿಗೆ ನಮ್ಮ ಊರ್ ಪರಿಸ್ಥಿತಿ ಹಿಂಗೈತಿ ಅಂತೇಳಿ ವಿಷಯ ಮುಟ್ಸಿರ್ತಾರ ಇಲ್ಲ ಅನ್ನೋದು ಅದನ್ನು ಒಂದ್ ಸೈಡ್ ನಾವು ವಿಚಾರ ಮಾಡ್ಬೇಕಾಗ್ತದೆ.
ಹೇಳಕ್ಕಾಗಿಲ್ಲ ಅಂದ್ರೆ ನಾವ್ ಹೇಳ್ಬೇಕಂತ. 8 ಎಕರೆದವ್ರು ಏನ್ ಯುವಕರ ಅದೀವಲ್ಲ,
ಸರಿಯಾಗಿ ನೀರು ಒದಗಿಸ್ಕೊಳ್ರಿ, ಸರಿಯಾಗಿ ನೀರು.
ಹ್ಮ್ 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 ಇಂಥದ್ರೊಳಗ ಎಲ್ಲ ನೀವೆಲ್ಲ ಅಡ್ಡಾಡ್ಬೇಕ್ರಿ.
ಇದ್ರಾಗ ಅಡ್ಡ ಮತ್ತೆ ಗತಿ ಇಲ್ಲ ನಮ್ಗ.
ಹ್ಮ್ ಹ್ಮ್ ಹ್ಮ್
ಈಗ ಏನಾರ ದಿಮಾಕ್ ಮಾಡಿದ್ರೆ ಅದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ರಿ, ಅವ್ರು ಊರ್ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕು. ಹೆಂಗ ಏನು ಇಲ್ಲಿ ಜನ ಅದಾರ ಅನ್ನೋದು ಗೊತ್ತೈತಿಲ್ರಿ ಅವ್ರಿಗೆ.
ಹೌದೌದು.
ಇಲ್ಲಿ ಜನರ ಅದಾರ, ನಾವ್ ಏನ್ರ ಮಾಡ್ಬೇಕು ಅವ್ರಿಗೂ ಒಂದ್ ಸ್ವಲ್ಪ ಇದು ಸಾಕು. ಇಲ್ಲಿದ್ದ ರೋಡ್ ಒಂದಿಟ್ಟು ಮೊರ ಮೇರ್ಸಿದ್ರ ಸಾಕು, ಅವ್ರಿಗೇನ್ ಡಾಂಬರ್ ರೋಡ ಮಾಡ್ಕೊಡ ಅನ್ನಂಗಿಲ್ರಿ ನಾವು.
ಹ್ಮ್ ಹ್ಮ್
ಮೊರ ಮೇರ್ಸಿ ಒಂದ್ ಸ್ವಲ್ಪ ಗಟ್ಟಿ ಆತಂದ್ರ ನಮಗೂ ಅಡ್ಡಾಡಕ ಇದು ಇರುಲ್ಲ. ಸಾಕು, ಒಂದೊಂದ್ ಬಲ್ಬ್ ಹಾಕಿದ್ರ ಸಾಕಾಗೈತಿ ನಮಗ.
ಹ್ಮ್ ಹ್ಮ್
ಇದ್ ನೋಟ್ ಮಾಡಿದ್ರ ಅಂದ್ರ ಅವ್ರಿಗೂ ಇದಾಗತ್ತ, ನಮ್ಗ್ ಮಾಡಿದ್ರಪ್ಪ ಅನ್ನುವಂಗ ನಮಗೂ ಆಗುತ್ತ, ಮಾಡ್ಯಾರ ಮಾಡೇ ಅನ್ನುವಂಗ ಅವ್ರಿಗೂ ಹೆಮ್ಮೆ ಆಗುತ್ತ.
ಹೌದೌದು.
ಅದನ್ನ ಮಾಡ್ಬೇಕ್ರಿ ಅವ್ರು. ಒಂದ್ ಸ್ವಲ್ಪ ಇಲ್ಲಿ ಜನ ಅದಾರ ಅನ್ನೋದು ಅವ್ರಿಗೆಲ್ಲ ಗೊತ್ತೈತಿ.
ಹ್ಮ್ ಹ್ಮ್
ಜನ ಇಲ್ಲ ಅನ್ನಂಗಿಲ್ಲ, ಏನಿಲ್ಲ. ಕುಂದ್ರ ಬಸ್ ಸ್ಟ್ಯಾಂಡ್ ಇಲ್ಲ. ನಮ್ಮೆಲ್ಲ ದೊಡ್ಡ ದೊಡ್ಡ ಮಕ್ಳು ಅದು ಬಸ್ ಸ್ಟ್ಯಾಂಡ್ ಮಟ್ಟ ನಡ್ಕೊಂತ ಸಾಲಿಗೆ ಹೋಗ್ಬೇಕ.
ಹ್ಮ್ ಹ್ಮ್
ಹರಿಯದ್ ಮಕ್ಳು ಊರ್ ತುಂಬಾ ಡಾಬಾ ಆಗ್ಯಾವು.
ಹ್ಮ್ ಹ್ಮ್
ಆ ಡಾಬಾ ದಾಟ್ಕೊಂಡು ಯಾವ ಹೆಂಗ್ ಇರ್ತಾನ ಅನ್ನೋದು ಹೆಂಗ್ ಗೊತ್ತಾಗ್ಬೇಕ್ರಿ?
ಹೌದೌದು.
ಹೆಂಗ್ ಗೊತ್ತ, ಹೆಂಗ ಏನು ಅನ್ನೋದು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕ್ರಿ ಅವ್ರು. ಗಮನಕ್ಕೆ ತಗೋಬೇಕು ಒಂದಿಟ್ಟು. ಅವ್ರಿಗೇನು ಬಸ್ ಸ್ಟ್ಯಾಂಡ್ ಇಲ್ಲ, ಏನಿಲ್ಲ, ಇದಕ್ಕೊಟ್ಟು ಬಸ್ ಸ್ಟ್ಯಾಂಡ್ ಆಗ್ಬೇಕು, ರೋಡ್ ಆಗ್ಬೇಕ್ರಿ, ಇದಕ್ಕೆ ಲೈಟ್ ಹಾಕ್ಬೇಕು ಅನ್ನುವಂಥದ್ದು. ಅವರು ನಾವು ಊರವ್ರ, ನಾವೇನ್ ಬೇಲೂರಾಗಿದ್ದ ಬಂದಿಲ್ರಿ ಇಲ್ಲಿ ಉಳ್ಕೊಳಕ. ನಾವು ಊರಾಗ ಹುಟ್ಟಿ ಊರಾಗ ದೊಡ್ಡರಾಗ್ಯಾರ. ನಮ್ಮ ಮನ್ಯಾಗನು ಇಲ್ಲಿ ಉಳ್ದೀವ್ ನಾವು. ಜಾಗ ಇಲ್ಲಾರಕ್ ಬಂದ್ ಕಾಸ ಅದನ್ನ ಮಾಡ್ಯಾರ. ಆದ್ರೆ ಇದಕ್ಕೊಂದಿಷ್ಟು ಒಂದ್ ಸ್ವಲ್ಪ ವಿಚಾರ ಮಾಡಿ ತಾವು ಒಟ್ಟು ಗಮನಕ್ಕೆ ಹಾಕೊಂಡ್ರಂದ್ರ ನಮಗೂ ಮಾಡ್ಯಾರ ಅನ್ನುವಂಗ ನಮಗೂ ದೊಡ್ಡ ಹೆಮ್ಮೆ ಆಗುತ್ತೆ. ಅವ್ರ ಮ್ಯಾಗ ನಮ್ದೇನು ಅವ್ರಿಗೆ ಕೆಟ್ಟದ್ ಮಾತಾಡ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲ.
ಈಗ ಬಸ್ಸಿಗೆ ಬಂದ್ರ ಅಲ್ಲಿ ಊರ್ ಬಡ್ಡಿಗೆ ಹೋಗಿ ಇಳಿದು ಹೊಳ್ಳಿ ಬರಬೇಕು.
ಹೌನ್ರಿ. ಹ್ಮ್ ಇಲ್ಲಿ ಯಾವುದೇ ರೀತಿ ಬಸ್ ನಿಂದಿರೋದು ಇಲ್ಲ.
ಹತ್ಬೇಕಾದ್ರೂ ಊರಾಗ ಹೋಗ್ಬೇಕು, ಹೊಳ್ಳಿ ಬರೋ ಮುಂದಾದ್ರೂ ಊರಾಗ ಹೋಗಿ ಇಳಿದು ಹೊಳ್ಳಿ ನಡ್ಕೊಂತ ಬರ್ಬೇಕು.
ಊರು ಇಲ್ಲಿ 8 ಎಕರೆ ಪ್ಲಾಟಿಗೆ ಊರಿಗೆ ಎಷ್ಟು ಕಿಲೋಮೀಟರ್ ಇದಾಗ?
2.5 ಕಿಲೋಮೀಟರ್, 2.5 ಕಿಲೋಮೀಟರ್.
1.5 ಕಿಲೋಮೀಟರ್ ಲೆಕ್ಕ ಇಲ್ಲಿಂತ್ರ ಊರಿಗೆ ಅಂದ್ರೆ.
ಅವಶ್ಯ ಬಳಗಾನೂರ ಕತ್ರಿಗೆ 1.5 ಕಿಲೋಮೀಟರ್.
ಒಟ್ಟು ಬಸ್ ಸ್ಟ್ಯಾಂಡಿಗೆ ಹೋಗಿ ಇಳಿದ ಕ್ಯಾಟ್ ನೀವು ಇಲ್ಲಿ ಬರ್ಬೇಕು.
ಆ ಕೌಜಲ್ಲಿ ಕತ್ರಿಗೆ ಹಾಕಿ
ಬಸ್ ಸ್ಟ್ಯಾಂಡ್ ಹೋಗಿ ಹತ್ಬೇಕ್ರಿ ನಾವು ಬಸ್ ಹತ್ಬೇಕಾದ್ರ.
ಹೇಳ್ರಿ ಅಕ್ಕಾರ, ತಮ್ಮ ಹೆಸರು ರೀ?
ಅದನ್ನು ಒಂದು ಹೆಂಗ ಏನು ಅನ್ನೋ ಒಂದ್ ಸ್ವಲ್ಪ ಅವರು ಮೆಂಬರ್ಗಳು, ಅಧ್ಯಕ್ಷರು ಎಲ್ಲದು ವಿಚಾರ ಮಾಡ್ಬೇಕ್ರಿ. ಇವರು ನಮ್ಮ ಮಂದಿ ನಮ್ಮ ಜನ ಅನ್ನೋದು ಒಂದ್ ಸ್ವಲ್ಪ ಅವರು ಇಟ್ಕೋಬೇಕ್ರಿ ಅದನ್ನ. ನಾವೇನ್ ಎತ್ತಾಗಿದ್ದಾರ ಬಂದು ಇಲ್ಲಿ ಉಳ್ದಿಲ್ರಿ ನಾವು. ನಾವು ಊರನ್ನಾರನ್ನ ಅವರು ಒಂದ್ ಸ್ವಲ್ಪ ತಿಳ್ಕೊಂಡು ಇದ್ ನೋಡ್ರಿ ಮಾಡಿದ್ರಂದ್ರ ನಮಗೂ ಒಂದ್ ದೊಡ್ಡ ಹೆಮ್ಮೆ ಆಗತ್ರಿ. ಮತ್ತೊಂದ್ ನಾವ್ ಏನು ಬೇಡದಿಲ್ರಿ, ಸಾಕು.
ಅಲ್ಲ, ಅಟ್ಲೀಸ್ಟ್ ಮೊರಮ್ ಆದ್ರೆ ನೀವು ಹೇಳ್ದಂಗೆ ಮೊರಮ್ ಆದ್ರೂ ಹಾಕಿದ್ರೆ ಎಷ್ಟೋ ಅಡ್ಡಾಡಕ್ಕೆ ಅನುಕೂಲ ಆಕಿತ್ತು ಸಣ್ಣ ಹುಡುಗ್ರಿಗೆ ಅವ್ರಿಗೆ.
ಮೊರಂ ಏರಿದ್ರಂದ್ರ ನಮಗೂ ದೊಡ್ಡ ಇದಾಗತ್ತ.
ಹೇಗ ಇಲ್ಲಿ ಐತ್ ನೋಡು ಯಪ್ಪ, ಹಿಂಗ ನೋಡು.
ಅಲ್ಲಿ ನೀರ್ ನಿಂತಂದ್ರ ಇಂತ ಮುದುಕ್ರು ಎರಡಕ್ ಹೋಗಾಕ ನಮ್ಮಂತಾರ ಒದ್ದಾಡ್ತೀವಿ, ಇಂತ ಮುದುಕ್ರು ಹೆಂಗ್ ಹೋಗ್ಬೇಕ್ರಿ? ದಾಟ್ಕೊಂಡ್ ಹೋಗ್ಬೇಕಲ್ರಿ ಇದನ್ನೆಲ್ಲ.
ಹೌದು ಹೌದು ಹೌದು.
ಬಿದ್ದು ಅಂದ್ರ ಅವು ಎಷ್ಟು ಜಲಮ್ ನಾಸ್ರಿ ಅವಕ್ಕ ಮುದುಕರ್ದ್ರಿ.
ಹೌದು ಹೌದು ಹೌದು.
ಹೌದಿಲ್ರಿ? ಇದನ್ನ ಹೆಂಗ್ ದಾಟ್ಕೊಂತ ಹೋಗ್ಬೇಕು? ಅವ್ರ ಅಂತಕ್ ಏನೈತ್ರಿ ಅವ್ರಿಗೆ? ಅವ್ರು ಅಲ್ಲಿಗೆ ಹೋಗ್ಬೇಕಲ್ರಿ ದಾಟ್ಕೊಂಡಿದ್ನ ಅಷ್ಟು ಕೊಳ್ಳ ದಾಟ್ಕಾಕ. ಎಲ್ಲಿ ಮಟ ರೋಜ್ ಬಂದ್ರು ಅದನ್ನ ದಾಟೇ ಹೋಗ್ಬೇಕ್ರಿ ಅವ್ರ ಮುದುಕ್ರು. ಅದನ್ನ ಹೆಂಗ್ ನಾವ ಹರೇದಾರ ಹೋಗಾಕ ಒದ್ದಾಡ್ತೀವ್ರಿ, ಅವ್ರ ಹೆಂಗ್ ಹೋಗ್ಬೇಕ್ ಹೇಳ್ರಿ ಅದನ್ನ?
ಒಟ್ಟು ಮಳೆ ಆದ್ರೆ ಇಷ್ಟ ರಜ್ಜಿನ ಸಮಸ್ಯೆ ದೊಡ್ಡ ಸಮಸ್ಯೆ.
ಮಳೆ ಆತಂದ್ರ ದೊಡ್ಡ ಸಮಸ್ಯೆ ಐತ್ರಿ.
ಜೀವನನ ಇದ್ರಾಗ ಇರಬಾರ್ದು.
ಇದ್ರಾಗ ಹೆಂಗ ಏನ ಇಲ್ಲೊಳೆ ಬಂದ್ ಉಳ್ದಿವಿ ಅನಿಸ್ಬಿಟ್ಟೈತ್ ನೋಡ್ರಿ ನಮ್ಗ.
ಲೈಟ್ ಇದ್ರ ಮತ್ತೆ ಅದೊಂದ್ ರೀತಿ ಬೇರೆ ಆಗ್ತಿತ್ತು.
ಬೆಳಕಾದ್ರೆ ಅದೊಂದು ರಸ್ತೆನೇ ಬೇರೆ.
ಒಟ್ಟು ಮೇನ್ ಆಗಿ ಲೈಟಿನ ವ್ಯವಸ್ಥೆನೇ ಇಲ್ಲ.
ಬೆಳಕುನು ಇಲ್ಲ, ರಸ್ತೆನೂ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಹಿಂಗಾಗಿ ಯಾರು ನಮ್ಮನ್ನ ಗಮನಕ್ಕ ತಗೋವಲ್ರಾಗ್ಯಾರ್ರಿ.
ಹ್ಮ್ ಹ್ಮ್.
ಅದಾರ್ ಬಿಡು, ಒಟ್ಟು ನಾವ್ ಜಗ ಬಂದ್ ಉಳ್ದೇವ್ರೆ, ಜಾಗ ಕೊಟ್ಟೇವಿ, ಅದಾರ್ ಬಿಡು ಅಂತ ಅವ್ರಿಗೂ ಅನಿಸ್ಬಿಟ್ಟೈತ್ರ.
ಹ್ಮ್ ಹ್ಮ್.
ಅದು ಹೆಂಗ ಏನ್ ಅನ್ನುವಂಥದ್ದು ಯಾರು ನಮ್ಮನ್ನ ಗಮನನ ತಗೋವಲ್ರಿ ಒಟ್ಟಾರಿ.
ಒಟ್ಟು ಗ್ರಾಮ ಪಂಚಾಯತಿಯವ್ರು ಒಟ್ಟ ಕ್ಯಾರೆ ಅನ್ನಕತ್ತಿಲ್ಲ ನಿಮ್ಮ ಇದಕ್ಕೆ.
ಹ್ಞೂ, ಒಟ್ಟ ಅದಾರ್ ಬಿಡು ಅಲ್ಲಿ ಜನ ಅನ್ನುವಂಗ ಅವ್ರಿಗೆ ಆಗೈತ್ರಿ. ಇಲೆಕ್ಷನ್ ಸನೇಕ್ ಬಂದಾಗ ಬರ್ತಾರ ರೀ. ಆಗ ಬರ್ತಾರ್ರಿ. ಈಗ ಮೂಲ್ಯಾಗ ಇದ್ದಾರ ಸತೆ ಬಿಡಂಗಿಲ್ರಿ ಅವಾಗ.
ಹ್ಮ್ ಹ್ಮ್.
ಮತ್ತ ಆಗ ಅವಶ್ಯ ಇರುತ್ತಲ್ರಿ ಓಸ್ಟಿಂದು, ಈಗೇನ್ ಅವಶ್ಯ ಐತ್ರಿ ಅವ್ರದ್ದು?
ಒಟ್ಟು ಓಟಿನ ಅವಶ್ಯಕತೆ ಬೇಕಂದಾಗ ಅಷ್ಟೇ ಇಲ್ಲಿ ಬರ್ತಾರ, ಉಳ್ಕೆ ಟೈಮ್ನಾಗ ಇಲ್ಲಿ ಬರುದಿಲ್ಲ.
ಅವ್ರಿಗೇನ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು, ಸಾಕಿ ದೊಡ್ಡ ಮೊರಮ್ ಹೇರ್ ಕೊಟ್ರ ಅಂದ್ರಿ ನಮ್ಗೆ ಅಡ್ಡಾಡಕ್ ಅನುಕೂಲ ಆಕೈತ್ರಿ.
ಹ್ಮ್ ಹ್ಮ್. ಅಮ್ಮಾರ, ಇಲ್ಲೇನು ಏನೇನು ಸಮಸ್ಯೆ ಅದಾವ್ರಿ ಇಲ್ಲಿ?
ಇಲ್ಲೇ ಲೈಟ್ ಇಲ್ರಿ. ಇದು ರೋಡ್ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಕತ್ಲು ಭಾಳ ಆಗತ್ತ, ರಾತ್ರಿ ಅಡ್ಡಾಡಂಗಿಲ್ರಿ ಇಲ್ಲಿ. ಸಂಜೆ ಅನ್ಕೊಡ್ತೀರ ಕದ ಹಾಕೊಂಡ್ ಕುಂದ್ರದ್ರಿ ಸುಮ್ಮನೆ.
ಹ್ಮ್ ಹ್ಮ್ ಹ್ಮ್.
ಹಿಂಗೈತಿ ನೋಡ್ರಿ. ನಳ ಕೊಟ್ಟಾರ, ಲೈಟ್ ಕೊಟ್ಟಾರ, ಬೀದಿ ಲೈಟ್ ಇಲ್ರಿ.
ಹ್ಮ್ ಹ್ಮ್ ಹ್ಮ್. ಬೀದಿ ಲೈಟ್ ಇಲ್ಲ, ಮನ್ಯಾಗ ಲೈಟ್ ಅದಾವ. ಹೊರ ಲೈಟ್ ಈಗ ನೀವು ಕತ್ತಲ್ದಾಗ 8:30 7:30 ಮ್ಯಾಲ್ಗಡೆ ನಿಮ್ಗೆ ಅಡ್ಡಾಡಕ್ಕೆ ಪಡ್ಡಾಡಕ್ಕೆಲ್ಲ ನಡಿತೈತಿ.
ಇಲ್ರಿ, ಏನಿಲ್ರಿ, ನಡೆಯಂಗೆ ಇಲ್ಲ. 8 9 ತನಕ ಅಡ್ಡಾಡಂಗೆ ಇಲ್ರಿ ಇಲ್ಲಿ. ಲೈಟ್ ಇಲ್ಲ, ಏನಿಲ್ಲ, ಎಲ್ಲಿ ಅಡ್ಡಾಡ್ಬೇಕ್ರಿ ಅಂತ ಅದ್ರಾಗ ನೋಡಿ ಆಕಾರನ ಹೆಂಗೆ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಅದಾವ ಅಂತ ಅನ್ಸುತ್ತೇನ್ರಿ ಇಲ್ಲಿ?
ಏನು ಅಡ್ಡಾಡೋಂಗೆ ಇಲ್ರಿ, ಗಪ್ಪನ ಒಳಗೆ ಮಕ್ಕೊಂಬಿಡೋದು.
ಹ್ಮ್ ಹ್ಮ್.
ಎಡಕ್ಕೆ ಹೋಗಕ್ಕೂ ಬಾರ್ದು, ಎದಕ್ಕೂ ಬಾರ್ದು, ಏನು ಮೂರು ಸಂದ್ರೆ ಒಟ್ಟು ಮಾಡ್ಕೊಂಡು ಗಪ್ನ ಮಕ್ಕೊಂಬಿಡುದು ರೀ.
ಇಲ್ಲಿ ಮಳಿ ಆಗಿಂದ ನಡ್ಯಾಕ ನಡ್ದಾಡಕ್ಕೆಲ್ಲ ನಡಿತೈತ್ರಿ? ಗಾಡಿ ಪಾಡಿ ಏನು ಅಡ್ಡಾಡ್ತಾವ?
ಗಾಡಿ ಅಡ್ಡಾಡಂಗಿಲ್ಲ ರೀ, ಇಷ್ಟು ಮಠ ಹೋದಿಲ್ಲ ರೀ. ರದ್ದು.
ಗ್ರಾಮ ಪಂಚಾಯತಿ ಅವ್ರು ಬಂದು ಏನಾದ್ರು ಕೇಳಿದ್ರ ಇಲ್ಲಿ ಹೆಂಗೆ ಸಮಸ್ಯೆ ಐತಿ ಬಗೆಹರಿಸ್ತೇವೆ ಅಂತೇಳಿ?
ಯಾವುದು ಕೇಳಕ್ಕೆ ಹೋಗಿಲ್ಲ.
ಯಾವುದು ಕೇಳಕ್ ಹೋಗಿಲ್ಲ, ಇದ್ರ ಬಗ್ಗೆ ಗಮನನೂ ಹರಿಸಿಲ್ಲ.
ಇಲ್ರಿ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಕಳ್ಕವ್ವ ಅಣ್ಣಿಗೆ.
ಇದು ಯಾವ ಊರು ರೀ?
ಇದು ಬೆಳವಣಿಗೆ ರೀ.
ಆಗ್ಯಾವಲ್ರಿ, ಎಷ್ಟು ಸರಿ ಹೋಗ್ಬೇಕು ನಾವು? 4-5 ಸರಿ ಆತು ರೀ. 8 ನಿಂತು ಒಂದು ದಿನ ನಿಂತು ಬಂದೀವಿ.
ಹ್ಞೂ ಹ್ಞೂ
ಕೂಳಿಲ್ಲ, ನಿಂತು ಬಂದೀವಿ. ಒಬ್ಬರು ದಾದ ಮಾಡೋಲ್ರು.
ಎಲ್ಲಿ ನಿಂತು ಬಂದಿರಿ?
ಪಂಚಾಯತಿ ರೀ.
ಬೆಳವಣಿಗೆ ಪಂಚಾಯತಿ ಒಳಗೆ ನಿಂತು ಬಂದಿರಿ?
ನಿಂತು ಬಂದೀವಿ.
ಹ್ಞೂ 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 ಏನಂತ ಹೇಳಿದ್ರಿ ಅವರು?
ಅವ್ರು ಮಾಡ್ತೀವಲ್ರಿ ಅಂತಾರೆ.
ಎಷ್ಟು ದಿನ ಆತ್ರಿ ನೀವು ಹೋಗಿ ಅಲ್ಲಿ ನಿಂತು ಬಂದ್ರಿ?
ನಾವು ಈಗ ಒಂದು ತಿಂಗಳ ಮ್ಯಾಗ.
ಒಂದು ತಿಂಗಳ ಮೇಲೆ ಆತು. ಒಂದು ತಿಂಗಳದೊಳಗೆ ಮತ್ತೆ ಯಾವ್ದಾರು ಅಧಿಕಾರಿಗಳಾಗಲಿ ಏನಾಗಲಿ ಬಂದು ಹೋಗ್ಯಾರ್ರಿ?
ಒಬ್ಬರು ಬಂದಿಲ್ರಿ ಇಲ್ಲಿ.
ಯಾರು ಬಂದಿಲ್ಲ ರೀ?
ಯಾರು ಬಂದಿಲ್ರಿ.
ನೀವು ಕುಡಿಯಾಕ ನೀರು ಅವೆಲ್ಲ ಕರೆಕ್ಟ್ ಬರ್ತಾವ್ರಿ?
ಕುಡಿಯಾಕ ನೀರು 8 ದಿನಕ್ಕೊಮ್ಮೆ ಬರ್ತಾವೆ.
8 ದಿನಕ್ಕೊಮ್ಮೆ ಕುಡಿಯಾಕ ನೀರು.
ಕುಡಿಯಾಕ ನೀರು.
ಮತ್ತು ನಡ್ದಾಡಕ್ಕೆ ರಸ್ತೆ ಎಲ್ಲ ಅದೆಲ್ಲ ಸರಿ ಐತೆ ಅನ್ಸುತ್ತೆ?
ಸರಿ ಇಲ್ಲ ಇಲ್ರಿ, ಹುದಲಾಗ ಅಡ್ಡಾಡ್ಬೇಕು.
ಹ್ಞೂ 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 ಹ್ಞೂ
ಹುದಲಾಗ ಅಡ್ಡಾಡಿ ನಾವು ಕಣ್ ಕಾಣ್ಲಾರ ಏನು ಮಾಡ್ಬೇಕು? ಇಲ್ಲೇ ಕುಂದ್ರದು.
ಹ್ಞೂ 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 ಹ್ಞೂ
ಮತ್ತು ಅವ್ರಿಗೆ ಕಣ್ಣ ತೆಗಿಯವಲ್ರಿ, ಏನು ಮಾಡ್ಬೇಕ್ರಿ?
ಹ್ಞೂ ಹ್ಞೂ ಗ್ರಾಮ ಪಂಚಾಯತಿಗೆ ಹೋಗಿನೂ ಬಂದಿರಿ?
ಹೋಗಿನೂ ಬಂದೀವಿ ರೀ, 4 ಸರಿ ಹೋಗಿ ಬಂದೀವಿ ರೀ.
4 ಸಲ ಹೋಗಿ ಬಂದಿರಿ?
ಹೋಗಿ ಬಂದ್ರೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಅದನ್ನು ಹೊಳ್ಳಿ ತರಕಾರಿನ ಮಾಡೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲೈಟ್ ಕೊಡಂದು ಲೈಟನ್ನು ಕೊಡಕ್ಕೆ ತಯಾರಿಲ್ಲ.
ಲೈಟೂ ಇಲ್ಲ, ನಿಮಗೆ ಸರಿಯಾದಂಥ ನಡೆದಾಡಕ್ಕೆ ವ್ಯವಸ್ಥೆ, ರಸ್ತೆ ವ್ಯವಸ್ಥೆನೂ ಇಲ್ಲ.
ಏನು ವ್ಯವಸ್ಥೆ ಇಲ್ಲ ಇಲ್ರಿ.
ಹ್ಞೂ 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 ಹ್ಞೂ
ಮತ್ತೇನು ಅದ್ರಾಗೇನು ಯಾರು ಹೇಳಿದ್ರು ಕೇಳಿದ್ರು ಅವರು.
ಹ್ಞೂ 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 ತಮ್ಮ ಹೆಸರು ಅಜ್ಜಾರ?
ನನ್ನ ಹೆಸರು ಮಲ್ಲಪ್ಪ ರೀ.
ಇಲ್ಲಿ ಈ ಪ್ಲಾಟಿಗೆ ಬಂದು ನಿಮ್ಮ ಮನೆ ಹಾಕಿ ಎಷ್ಟು ದಿನ ಆತ್ರಿ?
ನಮ್ಮದು ಇದು 7ನೇ ವರ್ಷ ನೋಡ್ರಿ.
7ನೇ ವರ್ಷ. 7 ವರ್ಷದೊಳಗೆ 7 ವರ್ಷದಿಂದನೂ ಇಲ್ಲಿ ಹೊರಲೇನಿಲ್ಲ?
ಏನು ಇಲ್ಲ ಇಲ್ರಿ.
ಲೈಟೇ ಇಲ್ಲ?
ಲೈಟೇ ಇಲ್ಲ. ಇಲ್ಲಿ ಇದನ್ನು ಇಲ್ಲ, ಕಂಬ ಹಾಕ್ಬೇಕಾದ್ರೆ ಈಗ ಒಂದು ವರ್ಷ ಆತು ನೋಡ್ರಿ ನೀರು ಬಂದು.
ಹ್ಞೂ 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 ಕುಡಿಯಾಕ ನೀರು ಬಂದು ಈಗ ಒಂದು ವರ್ಷ ಆಯ್ತು.
ಅದು ಇದ್ರಾಗ ಟ್ಯಾಂಕ್ನಾಗ ಬಿದ್ದು ಸತ್ತಿಂದ ನಮ್ಮ ನೀರು ಬಂದ ನೋಡ್ರಿ.
ಒಟ್ಟು ಇಲ್ಲಿ ನೀರು ಆವಾಗಿನ್ನೂ ಪೈಪ್ಲೈನ್ ಇದ್ದಿದ್ದಿಲ್ಲ.
ಏನು ಏನು
ಇಲ್ಲಿರ್ತಕ್ಕಂಥ ಓರು ಯುವಕ ಅಲ್ಲಿ ಟ್ಯಾಂಕ್ನಾಗ ತುಂಬ್ಕೊಂಬರೋ ಮುಂದೆ ಬಿದ್ದು ಸತ್ತ.
ಹ್ಞೂ ರೀ.
ಹ್ಞೂ ಹ್ಞೂ ಅವ್ರ ಹೆಸರೇನು ರೀ?
ಅದ್ರಾಗ ಇಳಿದು ಸತ್ತನ್ರಿ. ಅವ್ರ ಹೆಸರು ಏನೈತಿ?
ಕರೀಂ ಸಾಬ್. ಕರೀಂ ಸಾಬ್ ರೀ. ಅಡ್ರೆಸ್ ರೀ?
ಹುಲಿ.
ಹುಲಿ, ಕರೀಂ ಸಾಬ್ ಹುಲಿ ಅಂತಕ್ಕಂಥವ್ರು ಮೃತಪಟ್ಟಿಂದ ಇಲ್ಲಿ
ನಳ ಬಂದವ್ರಿ.
ನಳ ಬಂದವ್ರಿ, ಅಲ್ಲಿ ಮಠ ಇಲ್ಲ.
ಇಲ್ಲ.
ಹ್ಮ್ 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 ಈ ಲೈಟಿನ ವ್ಯವಸ್ಥೆ ಅದು
ಆಗ ಎರಡು ಒಮ್ಮಕ್ಲೆ ಬಂದವು ನೋಡ್ರಿ. ಒಂದು ತಿಂಗಳು ಹಿಂದೆ ಮುಂದೆ ಬಂದವು.
ಕರೆಂಟು ಅದು ಕೂಡಿ ಈಗ ಹೊರಲೈನ್ ಎಲ್ಲ ಹೊರಲೈನ್ ಇಲ್ಲ ಇಲ್ಲ ಕರೆಂಟ್ ಈಗ 7 ವರ್ಷದಿಂದನೂ ನಿಮ್ಗೆ ಲೈಟ್ ಇಲ್ಲ?
ಲೈನ ಕೊಟ್ಟಿಲ್ರಿ. ಇಲ್ರಿ, ಮನೆಗೆ ಅಷ್ಟೇ ಕೊಟ್ರಿ. ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಎರಡು ಒಂದು ವರ್ಷ ಆತಂದ್ರೆ ಯಾಕೆ ಬೇ?
ಈಗ ಒಂದು ವರ್ಷ ಆತ್ರಿ ಕೊಟ್ಟು, ಈರನ ಜಾತ್ರೆಗೆ ಒಂದು ವರ್ಷ ಆತ್ರಿ ಕೊಟ್ಟು.
ಈಗ ಏನ ಜಾತ್ರೆಗೆ ಒಳಲೈನ್ ಕೊಟ್ರ?
ಹ್ಞೂ ರೀ.
ಹೊರಗೆ ಬೀದಿ ಲೈಟ್ ಇಲ್ಲ.
ಬೀದಿ ಲೈಟ್ ಕೇಳಬೇಡ್ರಿ.
ಮತ್ತೆ ಹಂಗಾರೆ ನೀವು ಏನ ಕಿರಾಣಿ ಸಾಮಗ್ರಿಗಳು ಏನ ತರ್ಲಿಕ್ಕೆ ಹೋಗ್ಬೇಕಾದ್ರೆ ಮತ್ತೆ ಹೆಂಗ್ ಮಾಡ್ತೀರಿ?
ಮೆಂಬರ್ ಅಲ್ಲ, ಈ ಊರನ್ ಮೆಂಬರ್ ಅಲ್ಲ, ಮತ್ತೆ ಇದ್ರನ್ನು ಪಂಚಾಯತಿ ಇಲೆಕ್ಷನ್ ಬರ್ತಾವಲ್ರಿ.
ಹ್ಞೂ ರೀ.
ದೊಡ್ಡ ಇಲೆಕ್ಷನ್.
ಹ್ಞೂ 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 ಹ್ಞೂ
ಆಗನ್ ಬೇಡ್ಕೊಂಡ್ವಿ. ಅವ್ರು ಹಾಕ್ತೀವಿ ಅಂದ್ರೆ ಮತ್ತೆ ಭಾಳ ಅದನ್ನು ತೆಗಿಯಲಿ.
ಒಟ್ಟು ಗ್ರಾಮ ಪಂಚಾಯತಿಗೆ ಹೋಗಿರಿ, ಎಲೆಕ್ಷನಿಗೆ ಸಂಬಂಧಪಟ್ಟ ಬಂದಾಗ ಹೇಳಿರಿ, ಯಾರು ನಿಮಗೆ ಕಂತ ಇರ್ದಿಲ್ಲ?
ಇಲ್ರಿ.
ಹ್ಞೂ ಹ್ಞೂ ತಮ್ಮ ಹೆಸರು ಜರ?
ನನ್ನ ಹೆಸರು ಮಲ್ಲಪ್ಪ ರೀ.
ಹಾಂ ಹಾಂ ಅಡ್ರೆಸ್ ರೀ?
ಅಡ್ರೆಸ್ ಆಳಣ್ಣರು.
ಹ್ಞೂ ಹ್ಞೂ.